ಸ್ಪರ್ಧಾತ್ಮಕ ಯುಗದಲ್ಲಿ ಗ್ರಾಮೀಣ ವಿದ್ಯಾರ್ಥಿಗಳು ನಿರಂತರ ಅಧ್ಯಯನಶೀಲತೆಯನ್ನು ಮೈಗೂಡಿಸಿಕೊಳ್ಳುವುದೇ ಉಜ್ವಲ ಭವಿಷ್ಯದ ಬುನಾದಿ ಎಂದು ರಾಜ್ಯ ಒಕ್ಕಲಿಗರ ಸಂಘದ ನಿರ್ದೇಶಕ ಹಾಗೂ ಕೊಡುಗೈ ದಾನಿ ಹರಪಳ್ಳಿ ರವೀಂದ್ರ ಅಭಿಪ್ರಾಯಿಸಿದರು. ಕುಶಾಲನಗರ ಬಳಿಯ ಕೂಡಿಗೆಯ ಸದ್ಗುರು ಅಪ್ಪಯ್ಯ ಸ್ವಾಮಿ ಪ್ರೌಢಶಾಲಾ ಮಕ್ಕಳಿಗೆ ಸ್ವಂತ ಖರ್ಚಿನಿಂದ ಪುಸ್ತಕ ಹಾಗೂ ಪಠ್ಯ ಸಾಮಗ್ರಿ ವಿತರಿಸಿದ ಬಳಿಕ ಹರಪಳ್ಳಿ ರವೀಂದ್ರ ಮಾತನಾಡಿದರು. ಕಳೆದ ಇಪ್ಪತ್ನಾಲ್ಕು ವರ್ಷಗಳಿಂದಲೂ ಶಾಲಾ ಕಾಲೇಜುಗಳ ಬಡ ವಿದ್ಯಾರ್ಥಿಗಳಿಗೆ ನೋಟ್ ಪುಸ್ತಕ ಮತ್ತು ಲೇಖನಿ ಸಾಮಗ್ರಿ ವಿತರಿಸುತ್ತಿರುವ ಬಗ್ಗೆ ಹೇಳಿದ ಅವರು, ಇದು ಬಡ ಮಕ್ಕಳ ಶೈಕ್ಷಣಿಕ ಏಳಿಗೆಯಾಗಿ ತನ್ನ ಪುಟ್ಟ ಸಹಾಯವೇ ಹೊರತು ಯಾವುದೇ ಫಲಾಪೇಕ್ಷೆ ಇಲ್ಲ ಎಂದರು. ನಿರ್ದಿಷ್ಟ ಗುರಿ, ಏಕಾಗ್ರತೆ ಹಾಗೂ ಕಠಿಣ ಪರಿಶ್ರಮದಿಂದ ಯಶಸ್ವಿಗಳಿಸಲು ಸಾಧ್ಯ ಎಂದು ಮಕ್ಕಳಿಗೆ ಕಿವಿಮಾತು ಹೇಳಿದ ರವೀಂದ್ರ, ಯಾವುದೇ ಕಾರಣಕ್ಕೂ ಹೆಜ್ಜೆಯನ್ನು ಹಿಂದಿಡಬೇಡಿ ಎಂದು ಕರೆಕೊಟ್ಟರು.
ಏನಕ್ಕೂ ಪ್ರಯೋಜನ ಇಲ್ಲ, ನನಗೇನೂ ಆಗಲ್ಲ, ಇನ್ನೊಬ್ಬ ನೂರು ಮಾರ್ಕ್ ತೆಗ್ದಾನೆ, ನನಗೆ ಎಷ್ಟೇ ಓದಿದ್ರು ಹದಿನೈದು ಮಾರ್ಕ್ ಬರುತ್ತೆ, ಯಾರೂ ತಿಳ್ಕೊಬೇಡಿ. ಎಲ್ಲೋ ನೀವು ಒಂದು ಕಡೆ ರಾಂಗ್ ಆಗ್ತಾ ಇದ್ದೀರಿ ಅಂತ. ಎಲ್ಲರೂ ನೀವು ನೂರು ಮಾರ್ಕ್ ತೆಗೆಯೋನು, ನೀವು ಹದಿನೈದು ಮಾರ್ಕ್ ತೆಗೆದಿರೋ ಇಬ್ಬರದು ಈಕ್ವಲ್ ಬ್ರೈನ್. ಆದರೆ ಅವನಿಗೆ ಬೇಗ ಅರ್ಥ ಆಗುತ್ತೆ, ನಿಮಗೆ ಸ್ವಲ್ಪ ಕಷ್ಟ ಆಗುತ್ತೆ, ನೀವು ಅದಕ್ಕೆ ಸ್ಟ್ರಗಲ್ ಮಾಡಬೇಕು. ಎಲ್ಲರ ಶರೀರ ದೇವರು ಸೃಷ್ಟಿಸಂತ ಸೃಷ್ಟಿ ಮಾಡಿದಂಥ ಶರೀರ ಎಲ್ಲರಿಗೂ ಈಕ್ವಲ್ ಆಗಿರುತ್ತೆ. ಒಂದು ಒಂದೇ ಒಂದು ವೈಶಿಷ್ಟ್ಯ ಅಂತ ಹೇಳಿದ್ರೆ ಕೆಲವರಿಗೆ ಬೇಗ ಅರ್ಥ ಆಗುತ್ತೆ, ಕೆಲವರಿಗೆ ಬೇಗ ಅರ್ಥ ಆಗಲ್ಲ. ಹಾಗಾಗಿ ನೀವು ಯಾವುದೇ ಕಾರಣಕ್ಕೂ ನನ್ನ ನನಗಾಗಲ್ಲ, ನನಗೆ ಸಾಧ್ಯ ಇಲ್ಲ ಅಂತ ನಿಮ್ಮ ದೈನಂದಿನ ಚಟುವಟಿಕೆಗಳಲ್ಲಿ ನಿಧಾನಗತಿಯಲ್ಲಿ ಅಥವಾ ಹಿಂದಕ್ಕೆ ಹೋಗಬೇಡಿ. ಕಲ್ಮಶದ ವಲ್ಮೀಕವೆಂದೊಡಲ ಜರಿಯದಿರು ಬ್ರಹ್ಮಪುರಿ ಎಂದದನ್ನು ಋಷಿಗಳು ವರದಿಗರು. ಅಂದರೆ ಋಷಿಗಳದು ಬ್ರಹ್ಮನ ಒಂದು ಆಸ್ಥಾನ, ಬ್ರಹ್ಮ ಕೊಟ್ಟಿರುವಂಥ ಇದು ಅಂತ ಋಷಿಗಳು ಇದು ಮಾಡಿರೋದು. ಯಾಕೆಂತ ಹೇಳಿದ್ರೆ ನಾನು ಈಗ ಹೇಳಿದೆ, ಯಾರೂ ಕಡಿಮೆ ಇಲ್ಲ, ಯಾರೂ ಹೆಚ್ಚಿಲ್ಲ. Only thing is dedication and hard work. ಇದು ಎರಡು ನಿಮ್ಮಲ್ಲಿ ಏಕಾಗ್ರತೆ ಮತ್ತು ಹಾರ್ಡ್ ವರ್ಕ್. ನೀವೇನು ಮಾಡ್ತೀರಿ ಆ ಕೆಲಸದಲ್ಲಿ ಏಕಾಗ್ರತೆ ಇರಬೇಕು. ಇವತ್ತು ನೀವು ಚಿಕ್ಕವರಿದ್ದೀರಿ, ನಿಮ್ಮ ಮನಸ್ಸು, ನಿಮ್ಮ ಮೈ ಆರೋಗ್ಯ, ನಿಮ್ಮ ಇದು ಎಲ್ಲ ಕಾಪಾಡ್ಕೋಬೇಕು ಅಂದರೆ ಏಕಾಗ್ರತೆ ಇರಬೇಕು. ಏಕಾಗ್ರತೆ ಅಂತ ಹೇಳಿದ್ರೆ ನೀವು ಏನು, ನೀವು ಗುರುಗಳಿಗೆ ಒಂದು ಯಾವಾಗಲೂ ರೆಸ್ಪೆಕ್ಟ್ ಕೊಟ್ಟು ಗುರುಗಳನ್ನೇ ಮೈಂಡಲ್ಲಿ ಇಟ್ಕೊಂಡು ಅವ್ರು ಹೇಳಿದ ಅಭ್ಯಾಸಗಳನ್ನ, ಅವ್ರು ಹೇಳಿದ ಏನು ಅಡ್ವೈಸ್ ಮಾಡ್ತಾರೆ ಅದನ್ನ ಚಾಚೂ ತಪ್ಪದೆ ಪ್ರತಿನಿತ್ಯ ಅಭ್ಯಾಸ ಮಾಡಿ. ನಿಮ್ಮ ಊಟ ಅದೇ ಆಗಿರಬೇಕು, ನೀವು ಉಸಿರಾಡುವ ಗಾಳಿ ಅದೇ ಆಗಿರಬೇಕು, ನೀವು ಮಲಗುವ ನಿದ್ರೆ ಅದೇ ಆಗಿರಬೇಕು, ನೀವು ಕುಡಿಯೋ ನೀರು ಅದೇ ಆಗಿರಬೇಕು. ನಿಮ್ಮ ಗುರಿ, ನಿಮ್ಮ ಗೋಲ್, ನೀವು ಆ ಗೋಲ್ನ ಸೆಟ್ ಮಾಡ್ಕೊಂಡ್ರೆ ನನ್ನ ಗೋಲ್ ಇದೆ ಅಂತ ಆ ಗೋಲ್ ಮುಟ್ಟೋವರೆಗೂ ನೀವು ಆ ಕಡೆ ಈ ಕಡೆ ಎಲ್ಲೂ.
ಗ್ರಾಮದ ಮುಖಂಡ ಹಾಗೂ ನಿವೃತ್ತ ಅಧಿಕಾರಿ ರಾಜೇಗೌಡ ಮಾತನಾಡಿ, ಸ್ವಾರ್ಥವೇ ತುಂಬಿರುವ ಸಮಾಜದಲ್ಲಿ ಅನೇಕ ವರ್ಷಗಳಿಂದ ಬಡ ಮಕ್ಕಳಿಗೆ ಉಚಿತ ಪುಸ್ತಕ ನೀಡುತ್ತಿರುವ ಹರಪಳ್ಳಿ ರವೀಂದ್ರ ಅವರ ನಿಸ್ವಾರ್ಥ ಸೇವೆ ಅನುಕರಣೀಯ ಎಂದರು. ಆರ್ಥಿಕವಾಗಿ ಹಿಂದುಳಿದ ಹಾಗೂ ನಿರ್ಲಕ್ಷ್ಯಕ್ಕೆ ಒಳಗಾದ ವೃದ್ಧರಿಗೂ ಹರಪಳ್ಳಿ ರವೀಂದ್ರ ನೆರವು ನೀಡುತ್ತಿದ್ದಾರೆ ಎಂದು ರಾಜೇಗೌಡ ಹೇಳಿದರು.
ಯಾಕೆಂತಂದರು ಅವರು ಸಹ ಒಂದಾನೊಂದು ಕುಗ್ರಾಮ, ಅದು ಹರಪಳ್ಳಿ ಅಂತಕ್ಕಂಥದ್ದು ಶಾಂತಳ್ಳಿ ಇದ್ರ ಕಡೆ ಬರ್ತಕ್ಕಂಥದ್ದು, ತೋಳಶೆಟ್ಟಳ್ಳಿ ಕಡೆ ಬರ್ತಕ್ಕಂಥ ಕುಗ್ರಾಮ. ಅವತ್ತಿನ ಕಾಲದಲ್ಲಿ ಅವರು ಅಂಥ ಒಂದು ಕುಗ್ರಾಮದಲ್ಲಿ ಹುಟ್ಟಿ ನಂತರ ತಮ್ಮ ಒಂದು ಶಿಕ್ಷಣವನ್ನು ಪಡೆಯಲಿಕ್ಕೆ ಅಥವಾ ತಮ್ಮ ಕಷ್ಟದ ಜೀವನವನ್ನು ಸರಿಪಡಿಸ್ಕೊಳ್ಬೇಕು ಅಂತ ಬೆಂಗಳೂರನ್ನು ತಲುಪಿ ಅಲ್ಲಿ ದೊಡ್ಡ ದೊಡ್ಡ ವ್ಯಕ್ತಿಗಳನ್ನು, ದೊಡ್ಡ ದೊಡ್ಡ ವ್ಯಕ್ತಿ ಇವರನ್ನು ಸಂಪರ್ಕ ಮಾಡುವ ಮೂಲಕ ಒಂದು ಸಂಪಾದನೆಯ ಒಂದು ಮಾರ್ಗವನ್ನು ಕಂಡುಹಿಡ್ಕೊಂಡು ಆ ಮಾರ್ಗದಲ್ಲಿ ಆ ಸಂಪಾದನೆಯನ್ನು ತನ್ನ ಜೀವನಕ್ಕೆ, ತನ್ನ ಕುಟುಂಬದ ಜೀವನಕ್ಕೋಸ್ಕರ ತಮ್ಮ ಕುಟುಂಬವನ್ನು ಬೆಳೆಸಿಸ್ಬೇಕು ಅಂತಕ್ಕಂಥ ದೃಷ್ಟಿಯಿಂದ ಬಿಟ್ಟು ಸಮಾಜದಲ್ಲಿ ನನ್ನಿಂದ ಏನಾದರೂ ಒಂದು ಸೇವೆ ಆಗಲೇಬೇಕು ಅಂತಕ್ಕಂಥ ದೃಷ್ಟಿಯಿಂದ ಈ ಒಂದು ಕಾರ್ಯಕ್ರಮವನ್ನು ಹಾಕ್ಕೊಂಡು ನಿಮಗೆ ತಮ್ಮ ಕೈಲಾದಂಥ ಒಂದು ಸಹಾಯವನ್ನು ಅಥವಾ ಪುಸ್ತಕವನ್ನು ನೀಡ್ತಕ್ಕಂಥದ್ದನ್ನು ಮಾಡ್ತಾಯಿದ್ದಾರೆ. ಪ್ರತಿ ವರ್ಷ ಸ್ವಲ್ಪ ಜಾಸ್ತಿಯನ್ನು ನೀಡ್ತಿದ್ರು, ಈ ಬಾರಿ ಸ್ವಲ್ಪ ಪರಿಸ್ಥಿತಿ ಆಚೀಚೆ ಆಗಿದೆ ಅನ್ನೋ ದೃಷ್ಟಿಯಿಂದ ಅಲ್ಪ ಸ್ವಲ್ಪ ಕೊಡ್ತಕ್ಕಂಥದ್ದನ್ನು ಮಾಡ್ತಾಯಿದ್ದಾರೆ. ದಯಮಾಡಿ ವಿದ್ಯಾರ್ಥಿಗಳಾಗಿರ್ತಕ್ಕಂಥ ನೀವುಗಳು ಆ ನೋಟ್ಸ್ಗಳನ್ನು ಪಡ್ಕೊಳ್ಳುವ ಮೂಲಕ ಅವರಿಗೆ ಚಿರಋಣಿಯಾಗಿರಬೇಕು, ಅವರ ಒಂದು ಆಸೆಯನ್ನು ಈಡೇರಿಸಬೇಕು ಮತ್ತು ಅವರನ್ನು ನೀವು ಎಲ್ಲಿ ಕಂಡ್ರೂ ಸಹ ನೋಡ್ತಕ್ಕ ನೋಡಿದಂಥ ಸಂದರ್ಭದಲ್ಲಿ ಅವರನ್ನು ಗೌರವಿಸಬೇಕು ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ನಿಮ್ಮಲ್ಲಿ ನಾನು ಕೇಳ್ಕೊಳ್ತೇನೆ. ಯಾಕೆಂತಂದರೆ ಅವ್ರ ಬಗ್ಗೆ ನನಗೆ ಭಾಳ ಅಭಿಮಾನ. ಎಲ್ಲಿದ್ದರೂ ಸಹ ಇನ್ಫಾರ್ಮೇಷನ್ ಮಾಡ್ತಾರೆ, ಬನ್ನಿ ಮಕ್ಕಳಿಗೆ ನೋಟ್ಸ್ ಕೊಡೋಕ್ಕೆ ಹೋಗ್ತಾಯಿದ್ದೀನಿ, ದಯವಿಟ್ಟು ಬನ್ನಿ. ನಾನು ಅಷ್ಟೇ, ಇಂಥವ್ರ ಜೊತೆ ಇದ್ದಾಗ ನಮಗೊಂದು ಹೆಮ್ಮೆ. ಸಮಾಜದಲ್ಲಿ ಗುರುತಿಸ್ಕೊಳ್ಬೇಕು ಅನ್ನೋ ವಿಚಾರ ಅಲ್ಲ ಇದಿಲ್ಲಿ. ಸಮಾಜದಲ್ಲಿ ನಮ್ಗೆ ಏನಾದರೂ ಒಂದು ಸೇವೆಯನ್ನು ಮಾಡ್ತಾಯಿದ್ದೀವಿ, ತೊಡಸ್ಕೊಂಡಿದ್ದೀವಿ ಅಂತ.
ಇದೇ ವೇಳೆ ಉಚಿತ ನೋಟ್ ಪುಸ್ತಕ ಪಡೆದ ಮಕ್ಕಳು ಹರಪಳ್ಳಿ ರವೀಂದ್ರ ಅವರಿಗೆ ಕೃತಜ್ಞತೆ ಸಲ್ಲಿಸಿದರು. ರವೀಂದ್ರ ಅವರನ್ನು ಶಾಲಾ ಆಡಳಿತ ಮಂಡಳಿ ಪರವಾಗಿ ಸನ್ಮಾನಿಸಿ ಗೌರವಿಸಲಾಯಿತು.
ಇಂದು ನಾನು ಶ್ರೀ ಹರಪಳ್ಳಿ ರವೀಂದ್ರರವರ ಬಗ್ಗೆ ಒಂದೆರಡು ಮಾತನಾಡಲು ಇಚ್ಛಿಸುತ್ತೇನೆ. ಹರಪಳ್ಳಿ ರವೀಂದ್ರ ಅವ್ರ ಬಗ್ಗೆ ಹೇಳಬೇಕಂದ್ರೆ ನಂಗೆ ತುಂಬ ಹೆಮ್ಮೆ ಆಗುತ್ತೆ. ಯಾಕಂದರೆ ಅವರು ಇಪ್ಪತ್ನಾಲ್ಕು ವರ್ಷಗಳಿಂದ ಎಲ್ಲ ಪ್ರಾಥಮಿಕ ಪ್ರೌಢಶಾಲೆಗಳಿಗೆ, ನಮ್ಮ ಶಾಲೆಗೆ ಒಬ್ರಿಗೆ ಅಲ್ಲ, ಎಲ್ಲ ಪ್ರಾಥಮಿಕ ಪ್ರೌಢಶಾಲೆಗಳಿಗೂ ಕೂಡ ಪುಸ್ತಕ ವಿತರಣೆಯನ್ನು ಮಾಡ್ಕೊಂಡು ಬಂದಿದ್ದಾರೆ. ಹಾಗೂ ನಮ್ಮ ಶಾಲೆಗೆ ಅವರು ಸತತ ಐದು ವರ್ಷಗಳಿಂದ ಪುಸ್ತಕ ವಿತರಣೆಯನ್ನು ಮಾಡ್ತಿದ್ದಾರೆ. ಅದರಿಂದ ನನಗೆ ತುಂಬಾ, ನಾನು ಅವ್ರ ಕೈಯಿಂದ ಎರಡನೇ ತರಗತಿಯಿಂದನೂ ಕೂಡ ನಾನು ಅವರಿಂದ ನೋಟ್ಸ್ಗಳನ್ನ ಇಸ್ಕೊಂಡಿದ್ದೀನಿ. ಎರಡನೇ ತರಗತಿಯಿಂದನೂ ಕೂಡ ಅವ್ರ ಅವರಿಂದ ನಾನು ನೋಟ್ಸ್ಗಳನ್ನ ಇಸ್ಕೊಂಡಿದ್ದೀನಿ. ಅಲ್ಲೂ ಕೂಡ ಬ ಯಾವಾಗಲೂ ಹೇಳ್ತಿದ್ರು, ಬಡ ಮಕ್ಕಳಿಗೆ ಒಳ್ಳೆಯದಾಗಲಿ ಅಂತ. ಅವರು ಯಾವಾಗಲೂ ಅಲ್ಲಿ ಪ್ರೈಮರಿ ಸ್ಕೂಲಲ್ಲಿ ಇರುವಾಗ ನಾನು ಕೇಳಿಸ್ಕೊಳ್ತಿದ್ದೆ. ಅವರು ಒಂದು ಮಾತನ್ನ ಹೇಳ್ತಾಯಿದ್ರು, ನಾನು ತುಂಬಾ ಬಡ ಬಡ ಕುಟುಂಬದಿಂದ ಬಂದಿದ್ದೀನಿ ಮಕ್ಕಳೇ.
ಪ್ರೌಢಶಾಲಾ ಮುಖ್ಯ ಶಿಕ್ಷಕಿ ಎನ್ ಪುಷ್ಪಾ ಅಧ್ಯಕ್ಷತೆ ವಹಿಸಿದ್ದರು. ನಿವೃತ್ತ ಪ್ರಾಂಶುಪಾಲ ಶ್ರೀನಿವಾಸ್, ಶಿಕ್ಷಕರಾದ ಸೋಮಯ್ಯ, ಕುಸುಮ, ಕಾವ್ಯ, ಸುರೇಶ್, ಮುಖಂಡರಾದ ಎಂಎ ಕಾಸಿಂ, ಬಸಪ್ಪ ಮತ್ತಿತರರು ಹಾಜರಿದ್ದರು.